Hi, hello, ನಮಸ್ಕಾರ. ನಾನು ನಿಮ್ಮ ಶಿವ ಮರಡಿ ಮಾತಾಡ್ತಾ ಇರೋದು Infobites Kannada YouTube ಚಾನಲಿಂದ. ಇವತ್ತು ನಾನು ನಿಮಗೆ Cricket ಲೋಕದಲ್ಲಿ ನಡೆದಂತಹ ಒಂದು ದೊಡ್ಡ ದುರಂತದ ಬಗ್ಗೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಇಡೀ ದೇಶಾದ್ಯಂತ Cricket ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಅದರಲ್ಲೂ ಕೂಡ IPL ಪಂದ್ಯಾವಳಿಗಳಿಗೆ ಸಾಕಷ್ಟು ಅಪಾರವಾದ ಅಭಿಮಾನಿಗಳಿದ್ದಾರೆ. IPL ಪಂದ್ಯಾವಳಿಗಳಲ್ಲಿ ಸಪರೇಟ್ ಆಗಿ ರಾಜ್ಯ ರಾಜ್ಯದ ತಂಡಗಳು ಭಾಗವಹಿಸುತ್ತವೆ. Cricket ಅಂದ್ರೆ ಹಾಗೆ. ಸೊ ಕ್ರಿಕೆಟ್ಗೆ ಸಪರೇಟ್ ಆದಂಥ ಫ್ಯಾನ್ ಬೇಸ್ ಕೂಡ ಇದೆ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಬಹಳಷ್ಟು ಜನ ಅಭಿಮಾನಿಗಳಿದ್ದಾರೆ. ಸೊ ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮುಂದಿನ ದುರಂತ ಇದೇ ಒಂದು ಆಚರಣೆ ಅಥವಾ ಇದೇ ಒಂದು ವಿಷಯದ ಸಂಬಂಧವಾಗಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವರ್ಷ IPL ಪಂದ್ಯಾವಳಿಯನ್ನ RCB ತಂಡ ಗೆದ್ದಿದೆ. RCB ತಂಡಕ್ಕೆ ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಅಲ್ಲ, ಇಡೀ ವಿಶ್ವದಾದ್ಯಂತ ಅಪಾರ ಅಭಿಮಾನಿ ಬಳಗ ಇದೆ. ಜೂನ್ 3ನೇ ತಾರೀಕಿಗೆ IPL ಪಂದ್ಯಾವಳಿಯ ಫೈನಲ್ ಪಂದ್ಯ ಇರುತ್ತದೆ. ಅದು RCB versus Punjab. ಈ ಪಂದ್ಯಾವಳಿಯಲ್ಲಿ RCB ತಂಡ 18 ವರ್ಷಗಳಿಂದ ಕಾಯ್ತಾ ಇರುವಂತಹ ಟ್ರೋಫಿ RCB ತನ್ನದಾಗಿಸಿಕೊಳ್ಳುತ್ತದೆ. ಇದರಿಂದ ಇಡೀ ದೇಶಾದ್ಯಂತ ಇರುವ ಅಭಿಮಾನಿಗಳು, RCB ಅಭಿಮಾನಿಗಳು ಬಹಳ ಖುಷಿಯಿಂದ, ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇಡೀ ರಾತ್ರಿಯೆಲ್ಲ ಇಡೀ ದೇಶಾದ್ಯಂತ ಬೇರೆ ಬೇರೆ ಕಡೆಗಳೆಲ್ಲ ಬೇರೆ ಬೇರೆ ತರದ ಸೆಲೆಬ್ರೇಷನ್ ಆಗಿರ್ಬೋದು, ಆಚರಣೆ ಆಗಿರ್ಬೋದು, ಬಹಳ ವಿಜೃಂಭಣೆಯನ್ನ ಮಾಡ್ತಾರೆ. ಮರುದಿನ ಅಂದ್ರೆ RCB ತಂಡ ಟ್ರೋಫಿಯನ್ನ ಗೆದ್ದ ಮರುದಿನ ಬೆಂಗಳೂರಿನಲ್ಲಿ ಒಂದು ಪರೇಡ್ ಅನ್ನ ಇಟ್ಕೊಳ್ತಾರೆ. ಅದೇ ರೀತಿ RCB ತಂಡ ಮರುದಿನ ಅಂದ್ರೆ ಟ್ರೋಫಿ ಗೆದ್ದ ಮರುದಿನ ಬೆಂಗಳೂರನ್ನ ತಲುಪುತ್ತದೆ. ಬೆಳಗ್ಗೆ 7 ಗಂಟೆಗೆ RCB ಒಂದು ಟ್ವೀಟ್ ಮಾಡುತ್ತಾರೆ. ಏನಂತಂದ್ರೆ 5 ಗಂಟೆಗೆ ವಿಕ್ಟರಿ ಪರೇಡ್ ಇದೆ ಅಂತೇಳಿ ಅನೌನ್ಸ್ ಮಾಡುತ್ತಾರೆ. ಆದ್ರೆ RCB ತಂಡ ಪುನಃ 11:56ಕ್ಕೆ ಪರೇಡ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ. ಯಾಕೆ ಅಂತಂತಂದ್ರೆ ಆಲ್ರೆಡಿ ಸಾಕಷ್ಟು ಅಭಿಮಾನಿಗಳು ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ತುಂಬಿಕೊಂಡಿರ್ತಾರೆ, ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿಕ್ಕೆ ಕಾಯ್ತಾ ಇರ್ತಾರೆ. ಸೊ ಇದರಿಂದ ಹೆವಿ ಕ್ರೌಡ್ ಆಗುತ್ತೆ ಅಂತ ಹೇಳಿ ಸೊ ಇಡೀ ಪರೇಡ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ. ಆದ್ರೆ ಈ ಪರೇಡ್ ಸ್ಟಾರ್ಟ್ ಆಗುವಂತ ಸ್ಥಳ ಏನಿದೆ ಅಲ್ಲಿಂದ ಹಿಡಿದು ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಬಹಳಷ್ಟು ಜನ ಆಲ್ರೆಡಿ ಸೇರ್ಕೊಂಡಿರ್ತಾರೆ. 3 ಗಂಟೆ ಅಷ್ಟೊತ್ತಿಗೆ ಇಡೀ ಸ್ಟೇಡಿಯಂ ಹತ್ರ 2ರಿಂದ 3 ಲಕ್ಷ ಜನ ಸೇರುತ್ತಾರೆ.
3:14ಕ್ಕೆ RCB ತಂಡ ಮತ್ತೆ 5 ಗಂಟೆಗೆ ಪರೇಡ್ ಮಾಡುವ ಬಗ್ಗೆ ಕನ್ಫರ್ಮ್ ಮಾಡ್ತದೆ. ಆದ್ರೆ 3 ಗಂಟೆಗೆ ಓಪನ್ ಮಾಡಬೇಕಾದ ಸ್ಟೇಡಿಯಂನ ಗೇಟ್ಗಳನ್ನ ಇನ್ನೂ ಕೂಡ ಓಪನ್ ಮಾಡಿರುವುದಿಲ್ಲ. ಸೊ ಇದರಿಂದ ಬಹಳಷ್ಟು ನೂಕು ನುಗ್ಗಲುಗಳು ಉಂಟಾಗುತ್ತದೆ. ಸೊ ಆದ್ರೆ 3ರಿಂದ 4 ಗಂಟೆಯವರೆಗೂ ಗೇಟ್ ಅನ್ನು ಓಪನ್ ಮಾಡೋದೇ ಇಲ್ಲ. ಸೊ 4:40 ಗಂಟೆಯ ಸುಮಾರಿಗೆ RCB ಅಭಿಮಾನಿಗಳು ಬ್ಯಾರಿಕೇಡ್ ಮುರಿದು ಸೊ ಗೇಟ್ಗಳನ್ನ ಮುರಿಲಿಕ್ಕೆ ಪ್ರಯತ್ನಿಸ್ತಾರೆ.
ಈ ಒಂದು ಯೋಜಿತವೇ ಇಲ್ಲದಂಥ ಕಾರ್ಯಕ್ರಮಕ್ಕೆ ಅಮಾಯಕ 11 ಜನ ಪ್ರಾಣ ಕಳೆದುಕೊಳ್ತಾರೆ. ಸೊ ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಭೀಕರವಾದಂಥ ಕಾಲ್ತುಳಿತ ಆಗುತ್ತದೆ. ಸೊ ಇದರಲ್ಲಿ ಒಟ್ಟಾರೆಯಾಗಿ 11 ಜನ ಮೃತಪಡುತ್ತಾರೆ. ಅಷ್ಟೇ ಅಲ್ಲದೆ 50ಕ್ಕಿಂತ ಹೆಚ್ಚು ಜನ ಗಾಯಗೊಳ್ತಾರೆ. RCB victory ಪರೇಡನ್ನು ನೋಡಲಿಕ್ಕೆ ನಿಂತಿರುವಂಥ, ನೋಡಲಿಕ್ಕೆ ಕಾಯ್ತಾ ಇರುವಂಥ RCB ಅಭಿಮಾನಿಗಳಿಗೆ ಬಹಳ ದೊಡ್ಡ ಆಘಾತ ಆಗುತ್ತದೆ. ಈ ಭೀಕರ ಕಾಲ್ತುಳಿತದಲ್ಲಿ ಮೃತಪಟ್ಟವರನ್ನು ಮತ್ತು ಗಾಯಗೊಂಡಂಥವ್ರನ್ನ ಪೊಲೀಸರು ಉಳಿಸಲಿಕ್ಕೆ ಬಹಳ ಪ್ರಯತ್ನ ಪಡ್ತಾರೆ, ಆದರೆ ಆಗೋದಿಲ್ಲ. ಈ ಒಂದು ಜೀವಗಳಿಗೆ ಯಾವುದೇ ಬೆಲೆ ಇಲ್ಲದಂತೆ ಆಗುತ್ತದೆ. ಈ ಒಂದು ಕಾಲ್ತುಳಿತದಲ್ಲಿ ಮೃತಪಟ್ಟವರ ಹೆಸರು 13 ವರ್ಷದ ದಿವ್ಯಾಂಶಿ, 17 ವರ್ಷದ ಶಿವಲಿಂಗು, 18 ವರ್ಷದ ಭೂಮಿಕ್, 19 ವರ್ಷದ ಚಿನ್ನಯ್ಯ,
19 ವರ್ಷದ ಚಿನ್ಮಯಿ, 22 ವರ್ಷದ ಪ್ರಜ್ವಲ್, 21 ವರ್ಷದ ಸಹನಾ, 18 ವರ್ಷದ ಮನೋಜ್ ಕುಮಾರ್, 25 ವರ್ಷದ ಪೂರ್ಣಚಂದ್ರ, 26 ವರ್ಷದ ಅಕ್ಷತಾ, 29 ವರ್ಷದ ಕಾಮಾಕ್ಷಿ ದೇವಿ. ಇವರೆಲ್ಲರೂ ಕೂಡ 30 ವರ್ಷದ ಆಸುಪಾಸಿನವರು. ಈ ಒಂದು ದುರಂತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಈ ಭೀಕರವಾದ ದುರಂತದಿಂದ ಎಚ್ಚೆತ್ತುಕೊಂಡ ರಾಜ್ಯ ಸರ್ಕಾರ ಹಲವರ ಮೇಲೆ ಕ್ರಮ ಕೈಗೊಳ್ಳುತ್ತೆ, ಹಾಗೆ FIR ಅನ್ನು ದಾಖಲಿಸುತ್ತೆ. ಅಷ್ಟೇ ಅಲ್ಲದೆ RCB, KSCA ಹಾಗೂ DNA ವಿರುದ್ಧ FIR ಅನ್ನು ದಾಖಲಿಸಿ ಬಂಧನಕ್ಕೆ ಆದೇಶಿಸುತ್ತೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂಥ ದಯಾನಂದ್ ಅವರನ್ನು ಸೇರಿ 5 ಜನ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡುತ್ತದೆ. ರಾಜ್ಯ ಸರ್ಕಾರ ಇದಾದ ನಂತರ ಈ ಕೇಸನ್ನು CIDಗೆ ಒಪ್ಪಿಸುತ್ತದೆ. ಇದಾದ ನಂತರ ರಾಜ್ಯ ಸರ್ಕಾರ ಮೃತಪಟ್ಟವರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯ ಪರಿಹಾರವನ್ನು ಘೋಷಣೆ ಮಾಡುತ್ತದೆ. ಅಲ್ಲದೆ ರಾಜ್ಯ ಸರ್ಕಾರ ಜನರ ಒತ್ತಾಯಕ್ಕೆ ಮಣಿದು ನಂತರ 10 ಲಕ್ಷ ರೂಪಾಯಿ ಇದ್ದ ಪರಿಹಾರವನ್ನು 25 ಲಕ್ಷಕ್ಕೆ ವಿಸ್ತರಣೆ ಮಾಡಿ ಈ ಪರಿಹಾರವನ್ನು ಘೋಷಣೆ ಮಾಡುತ್ತದೆ.
ಆದರೆ ಕೊನೆಯದಾಗಿ ಒಂದು ಮಾತು, ಅಭಿಮಾನ ಯಾವತ್ತೂ ಮನಸ್ಸಲ್ಲಿರಬೇಕು. ಯಾವುದೋ ಒಂದು ವಿಜೃಂಭಣೆಯ ಆಚರಣೆಗೋಸ್ಕರ ನಮ್ಮ ಜೀವವನ್ನು ಕಳೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಕುಟುಂಬಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಕುಟುಂಬದ ನೋವಿಗೆ ನೀವೇ ಜವಾಬ್ದಾರರು.